ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಾಡಿನಾದ್ಯಂತ ಇಡೀ ದೇಶದಲ್ಲೇ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸಂಭ್ರಮದಿಂದ ಆಚರಣೆ ಮಾಡುವಂಥ ಒಂದು ದೀರ್ಘಾವಧಿಯ ಹಬ್ಬ Navarathri Dasara, ಶರನ್ನವರಾತ್ರಿ. ನೋಡಿ, ಯಾವುದೇ ಪಂಗಡ, ಯಾವುದೇ ಮತ, ಯಾವುದೇ ಜಾತಿಯಲ್ಲಿ ಅವರದ್ದೇ ಆದಂಥ ಒಂದಿಷ್ಟು ಹಬ್ಬಗಳಿದ್ದೇ ಇರ್ತವೆ. ಧರ್ಮದಲ್ಲಿ ಕೂಡ ಅಷ್ಟೇ, ಕ್ರಿಶ್ಚಿಯನ್ನರಿಗೆ, ಮುಸಲ್ಮಾನರಿಗೆ, ಹಿಂದೂಗಳಿಗೆ ಎಲ್ಲರಿಗೂ ಅವರದ್ದೇ ಆದಂಥ ಹಬ್ಬಗಳಿದೆ. ನಮಗೆ ಹಬ್ಬದ ಸಾಲುಗಳೇ ಇಡೀ ವರ್ಷದಾದ್ಯಂತ ನಮಗೆ ಹಬ್ಬಗಳು ಎದುರಾಗ್ತಾನೆ ಇರ್ತವೆ. ಅದರಲ್ಲಿ ಬಹಳ ದೀರ್ಘಾವಧಿಯ ಒಂದು ಹಬ್ಬ, ವಿಶಿಷ್ಟವಾದಂಥ ಆಚರಣೆ ಶರನ್ನವರಾತ್ರಿ. ದಕ್ಷಿಣಾಮ್ನಾಯ ಪೀಠವಾದಂಥ ಶೃಂಗೇರಿಯಲ್ಲಿ ದಸರಾ ಸಂಭ್ರಮದಿಂದ ನಡೆಯುತ್ತೆ. ಅದೇ ರೀತಿ ಒಂದು ಕಾಲದಲ್ಲಿ ನಮ್ಮ ರಾಜ್ಯದ ರಾಜಧಾನಿಯಾಗಿದ್ದಂಥ ಮೈಸೂರಿನಲ್ಲಿ ಕೂಡ ವಿಶ್ವ ಪ್ರಸಿದ್ಧವಾದಂಥ ದಸರಾ ಸಂಭ್ರಮದಿಂದ ಜರುಗುತ್ತೆ. ಇವತ್ತು ಈ ಶರನ್ನವರಾತ್ರಿಯ ಸಂದರ್ಭದಲ್ಲಿ ಆಧ್ಯಾತ್ಮಿಕವಾಗಿ ಈ ನವರಾತ್ರಿಯ ವೈಶಿಷ್ಟ್ಯಗಳ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿ ತಿಳುವಳಿಕೆ ಇರುವಂಥ ನಮ್ಮ ಡಿ ವಿ ಸುಬ್ಬಣ್ಣನವರನ್ನು ನಮ್ಮ ಸ್ಟುಡಿಯೋಗೆ ಕರೆಸಿದ್ದೀವಿ. ನವರಾತ್ರಿಯ ಒಂದು ಪ್ರಾಮುಖ್ಯತೆಯ ಬಗ್ಗೆ, ವೈಶಿಷ್ಟ್ಯಗಳ ಬಗ್ಗೆ ಸುಬ್ಬಣ್ಣನವರು ಇವಾಗ ಮಾತಾಡ್ತಾರೆ. ನಮಸ್ಕಾರ ಸುಬ್ಬಣ್ಣನವರಿಗೆ.
ನಮಸ್ಕಾರ. ಹರಿಹರಪುರ ಮಂಜುನಾಥ್ ಅವ್ರಿಗೂ ಮೋಹನ್ ಅವ್ರಿಗೂ ಸಾಷ್ಟಾಂಗ ನಮಸ್ಕಾರಗಳು. ಓಂ ಗಂ ಗಣಪತಿಯೇ ನಮಃ. ಓಂ ನಮೋ ವೆಂಕಟೇಶಾಯ ನಮಃ. ನವರಾತ್ರಿ ಎಲ್ಲ ಹಬ್ಬಗಳು ಒಂದೊಂದು ದಿನ ಬಂದರೆ ನವರಾತ್ರಿ ಅನ್ನೋದು ಹತ್ತು ದಿನಗಳ ಆಚರಣೆ ಮಾಡತಕ್ಕಂಥ ವಿಶೇಷವಾದ ಹಬ್ಬ.
ಹ್ಞೂ
ನೀವೇ ಇವಾಗ ನಮ್ಮ ಮಂಜುನಾಥ್ ಅವರ ಹೇಳ್ದಂಗೆ ಒಂದು ರೀತಿಯಾಗಿ ಅದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ ನನಗೆ ಅಷ್ಟು ಯೋಗ್ಯತೆ ಇದೆಯೋ ಅಲ್ಲ ನನಗೆ ಗೊತ್ತಿಲ್ಲ. ತಿಳಿದ ಮಟ್ಟಿಗೆ ನಾನು ಇವತ್ತು ಅದನ್ನು ವಿವರಣೆ ಕೊಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಹಿಂದೆ ಮಹಿಷಾಸುರ ಅಂತಕ್ಕಂಥ ಒಬ್ಬ ಮಹಾಶಕ್ತಿವಂತ, ಅವನು ಈಶ್ವರಾಂಶ ಈಶ್ವರಾಂಶ ಅಂತ ಕೂಡ ಈ ಹೇಳ್ತಾರೆ ಅದನ್ನು.
ರಕ್ಕಸ.
ಅವನಿಗೆ ಅಷ್ಟೊಂದು ಶಕ್ತಿ ಇತ್ತು ಅಂತ.
ಹ್ಞೂ
ಏನಂತಂದರೆ, ಹಿಂದಿನ ಕಾಲದಲ್ಲಿ ದೇವದಾನವರುಗಳಿಗೆ ಯುದ್ಧ ಆಗ್ತಾನೇ ಇತ್ತು. ಆವಾಗ ಆವಾಗ ಯುದ್ಧ ಆಗೋದು. ಸರಿ, ಈ ದಾನವರು ಶಕ್ತಿಗಳನ್ನು ಪಡ್ಕೊಂಡು ತಪಸ್ಸು ಮಾಡಿ ಅತಿ ಶಕ್ತಿಯುತರಾಗಿ ದೇವತೆಗಳನ್ನೆಲ್ಲ ಸೋಲಿಸಿ ಅವ್ರುಗಳನ್ನೆಲ್ಲ ವಶಪಡಿಸ್ಕೊಂಡು ಋಷಿಮುನಿಗಳಿಗೆ, ಆಮೇಲೆ ಸದ್ಬ್ರಾಹ್ಮಣರಿಗೆ, ಇತರರಿಗೆ ಒಳ್ಳೆಯ ಕೆಲಸಗಳಿಗೆ ಅವರು ತೊಂದರೆನ ಉಂಟು ಮಾಡ್ತಾ ಇರ್ತಾರೆ.
ಇದೇ ರೀತಿಯಾಗಿ ಈ ಮಹಿಷಾಸುರ ಅನ್ನೋನು ಯಾರು ಅಂತ ತಿಳ್ಕೊಬೇಕಾದ್ರೆ ದೇನು ಅಂತಕ್ಕಂಥ ಒಬ್ಬನಿರ್ತಾನೆ, ಧೇನುಕಾಸುರ ಅಥವಾ ಅವನು ಅಗ್ನಿನ ಕುರಿತು ತಪಸ್ಸು ಮಾಡ್ತಾನೆ.
ಹ್ಞೂ
ನನಗೆ ಒಬ್ಬ ಪುತ್ರ ಬೇಕು ಅಂತ ಹೇಳಿಬಿಟ್ಟು ತಪಸ್ಸು ಮಾಡ್ತಾನೆ.
ಹ್ಞೂ
ಅಗ್ನಿ ಅವನಿಗೆ ಆಶೀರ್ವಾದ ಮಾಡಿ ಆಯಿತು ನಿನಗೆ ಪುತ್ರ ಆಗ್ತಾನೆ ಅಂದಾಗ ಅವನು ಈ ಒಂದು ಯಕ್ಷರು, ಕಿನ್ನರರು, ಗಂಧರ್ವರು ಇರತಕ್ಕಂತಹ ಜಾಗಕ್ಕೆ ಬಂದು ಅಲ್ಲಿ ಒಂದು ಉದ್ಯಾನವನದಲ್ಲಿ ಮಹಿಷಿಯರು ಕ್ರೀಡೆ ಆಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮಹಿಷಿಯರು ಕಾಮರೂಪಿಗಳು ಎಲ್ಲ, ಅವರು ಬೇರೆ ಈ ಹೆಣ್ಣಿನ ರೂಪ ದರ್ಶನ ಕ್ರೀಡೆ ಆಡ್ತಿರುವಾಗ ಒಬ್ಬ ಮಹಿಷಿಯಲ್ಲಿ ಆತ ಅನುರಕ್ತ ಆಗ್ಬಿಡ್ತಾನೆ.
ಹ್ಞೂ ಹ್ಞೂ ಹಾಂ ಹಾಂ
ಯಾರು ಎಷ್ಟೇ ಹೇಳಿದ್ರು ಕೂಡ ಇಲ್ಲ ಅವಳನ್ನೇ ನಾನು ವಿವಾಹ ಆಗ್ತೀನಿ ಅಂತ ಹೇಳ್ಬಿಟ್ಟು ವಿವಾಹ ಆಗ್ಬಿಡ್ತಾನೆ.
ಹ್ಞೂ ಹ್ಞೂ
ವಿವಾಹ ಆದಾಗ ಈ ಮಹಿಷಾಸುರನ ಜನ ಆಗುತ್ತೆ.
ಹ್ಞೂ
ಮಹಿಷಾಸುರ ಅಂತಂದಾಕ್ಷಣ ಅವನಿಗೆ ಬೇಕಾದಾಗ ಆ ಮಹಿಷನ ರೂಪ ಧರಿಸ್ತಾನೆ. ಅತಿ ಭಯಂಕರವಾದ ರೂಪ, ಯಾರೂ ಅದನ್ನು ಅವನನ್ನು ಸೆಣಸಕ್ಕಾಗೋದಿಲ್ಲ ಅಂತ ಮಹಾಶಕ್ತಿವಂತ ಆಗಿರ್ತಾನೆ.
ಹ್ಞೂ
ಅದೇ ಕಾರ್ತಿಕ್ ಪುರಾಣದಲ್ಲೂ ಹೇಳೋ ಥರ ಅವನು ಶಕ್ತಿ ಶಿವನ ಅಂಶದಿಂದಲೇ ಹುಟ್ಟಿದ್ದಾನೆ ಅಂತ.
ಹ್ಞೂ
ಅದಕ್ಕೋಸ್ಕರ ಆತ ಶಕ್ತಿ ಇದೆ, ಮಹಾಶಕ್ತಿ ಇದೆ ಆತನಿಗೆ ಅಂತ. ಸರಿ, ಇವನೇನು ಮಾಡ್ತಾನೆ ಅವನು, ದೇವತೆಗಳಿಗೂ ಮತ್ತು ದಾನವರಿಗೂ ಯಾವಾಗಲೂ ದ್ವೇಷ ಇದ್ದಿದ್ದೇ, ಹೋಗಿ ಎಲ್ಲನೂ ಸೋಲಿಸಿ ಎಲ್ಲರನ್ನು, ದೇವೇಂದ್ರನ್ನ ಸೋಲಿಸಿ ಎಲ್ಲರನ್ನೂ ಸೋಲಿಸ್ಬಿಟ್ಟು ಆವಾಗ ಗೋಳಿ ಕೊಂಡು ಎಲ್ಲ ಮಾಡಿ ಈ ಬ್ರಹ್ಮದೇವರನ್ನು ಕುರಿತು ತಪಸ್ಸು ಮಾಡ್ತಾನೆ.
ಹ್ಞೂ ಗೋಳಿಕೊಳ್ಳೋದು. ಹ್ಞೂ
ತಪಸ್ಸು ಮಾಡಿ ನನಗೆ ಸಾವಿಲ್ಲದೆ ಇರೋಂಥ ವರ ಕೊಡು ಅಂತ ಕೇಳ್ಕೊಳ್ತಾನೆ. ಆವಾಗ ಬ್ರಹ್ಮದೇವರು ಹೇಳ್ತಾನೆ, ಸಾವಿಲ್ಲದೆ ಇರೋದಕ್ಕೆ ಯಾರಿಗೂ ಸಾಧ್ಯವಿಲ್ಲ ಅಂದಾಗ ಸ್ತ್ರೀಯರಿಂದ ಆ ಥರ ಕೊಡೋಕ್ಕಾಗಲ್ಲ ಅಂದಾಗ ಸ್ತ್ರೀಯರಿಂದ ಮರಣ ಬರುತ್ತೆ ಅಂತ.
ಆ ಥರ ಅಂತೂ ಕೊಡೋಕ್ಕಾಗಲ್ಲ. ಹ್ಞೂ
ಸ್ತ್ರೀಯರಿಂದ ಯಾರು ಮರಣ ಬರುತ್ತೆ ಏನಾಗತ್ತೆ ನೋಡೋಣ, ಅದೇನಾಗಲ್ಲ ಅಂದ್ಬಿಟ್ಟು ಇವನು ಆಯಿತು ಸಂತೋಷ ಅಂತ ಹೇಳ್ಬಿಡ್ತಾನೆ.
ಹ್ಞೂ
ಒಬ್ಬ ಸ್ತ್ರೀಯಿಂದ ನಿನಗೆ ಮರಣ ಬರುತ್ತೆ ಅಂಥೇಳಿ ಅವನಿಗೆ ವರಪ್ರದಾನ ಆಗತ್ತೆ.
ಹ್ಞೂ ಹ್ಞೂ
ಸೊ ಇದಾದಮೇಲೆ ಎಲ್ಲರನ್ನೂ ಈ ದೇವೇಂದ್ರನ್ನ ಬೇರೆ ದೇವತೆಗಳನ್ನೆಲ್ಲ ಎಲ್ಲ ವಶ ಮಾಡ್ಕೊಂಬಿಟ್ಟ ಇವನು. ಆವಾಗ ಎಲ್ಲರೂ ದಿಕ್ತೋಷ ಏನು ಮಾಡ್ತಾರೆ, ಈಶ್ವರನ ಹತ್ರ ಹೋಗ್ತಾರೆ ದೇವತೆಗಳೆಲ್ಲ. ಶಿವನ ಹತ್ರ ಹೋಗಿ ಪ್ರಾರ್ಥನೆ ಮಾಡ್ತಾರೆ, ಏನು ಮಾಡೋದು ಹೀಗೆ ಅಂದಾಗ. ಆವಾಗ ಅವನು ಹೇಳ್ತಾನೆ, ಈಶ್ವರ ಇಲ್ಲ, ಅವನಿಗೆ ಶಕ್ತಿಯಿಂದಲೇ ಅವನಿಗೆ ಮರಣ ಅನ್ನೋದ್ರಿಂದ ನಾವೆಲ್ಲ ಕೂತ್ಬಿಟ್ಟು ಮಹಾದೇವಿನ ಪ್ರಾರ್ಥನೆ ಮಾಡೋಣ ಅಂತ ಮಹಾದೇವಿ ಜಗದಂಬೆನ ಪ್ರಾರ್ಥನೆ ಮಾಡ್ತಾರೆ.
ಹ್ಞೂ
ನಮೋ ದೇವಿಯೈ ಮಹಾದೇವಿಯೈ ಶಿವಾಯೈ ಸತತಂ ನಮಃ ಅಂತ ಹೇಳಿಬಿಟ್ಟು ದೇವಿನ ಪ್ರಾರ್ಥನೆ ಮಾಡ್ತಾರೆ. ಆಗ ದೇವಿ ಪ್ರತ್ಯಕ್ಷ ಆಗ್ತಾಳೆ. ಆಕೆಯ ಸ್ವರೂಪ ಹೇಗಿರುತ್ತೆ ಅಂತಂದರೆ, ಅದರಲ್ಲಿ ಆ ಚತುಷ್ಷಷ್ಟಿ ಯೋಗಿನಿಗೆ ಇರುವಂಥ ಚತುಷ್ಷಷ್ಟಿ ಯೋಗಿನಿಯರ ಸಹಿತವಾದ ದೇವಿ ಪ್ರತ್ಯಕ್ಷ ಆಗ್ತಾಳೆ. ಅದನ್ನು ಮಾತ್ರ ಓದಿ ಹೇಳ್ಬಿಡ್ತೀನಿ. ಚತುಷ್ಷಷ್ಟಿ ಯೋಗಿನಿಯರು ದಿವ್ಯ ಯೋಗ, ಮಹಾಯೋಗ, ಸಿದ್ಧಿಯೋಗ, ಮಹೇಶ್ವರಿ, ಪಿಶಾಚಿನಿ, ಡಾಕಿನಿ, ಕಾಲರಾತ್ರಿ, ನಿಶಾಚರಿ, ಕಂಕಾಲಿ, ರೌದ್ರವೇತಾಲಿ, ಹೂಂಕಾರಿ, ಭುವನೇಶ್ವರಿ, ಊರ್ಧ್ವಕೇಶಿ, ವಿರೂಪಾಕ್ಷಿ, ಶುಷ್ಕಾಂಗಿ, ನರಭೋಜಿನಿ, ಫಟ್ಕಾರಿ, ವೀರಭದ್ರ, ಧೂಮ್ರಾಕ್ಷಿ, ಕಲಹಪ್ರಿಯ, ರಕ್ತಾಕ್ಷಿ, ರಾಕ್ಷಸಿ, ಘೋರ, ವಿಶ್ವರೂಪ, ಭಯಂಕರಿ, ಕಾಮಾಕ್ಷಿ, ಉಗ್ರಮುಂಡ, ಭೀಷಣ, ತ್ರಿಪುರಾಂತಿಕ, ವೀರಕೌಮಾರಿಕ, ಚಂಡಿ, ವಾರಾಹಿ, ಮುಂಡಧಾರಿಣಿ, ಭೈರವಿ, ಹಸ್ತಿನಿ, ದೋ ಕ್ರೋಧ, ದುರ್ಮುಖಿ, ವಾಹಿನಿ, ಖಟ್ವಾಂಗ, ದುರ್ಗಲಂಬೋಷ್ಟಿ, ಮಾಲತಿ, ಮಂತ್ರ ಯೋಗಿನಿ, ಅಸ್ತಿಣಿ, ಚಕ್ರಿಣಿ, ಗ್ರಾಹ ಕಂಕಾಳಿ ಭುವನೇಶ್ವರಿ ಕಂಟಕಿ ಕಾಮುಕಿ ಶುಭ್ರ ಕ್ರಿಯಾದೂತಿ ಕರಾಳಿನಿ ಶಂಕಿನಿ ಪದ್ಮಿನಿ ಕ್ಷೀರ ಅಸಂದ ಪ್ರಹಾರಿಣಿ ಲಕ್ಷ್ಮಿ ಕಾಮುಕಾಲೋಲ ಕಾಕಾದೃಷ್ಟಿ ಧೂರ್ಜಟಿ ಬಾಲಿನಿ ಘೋರ ಕಪಾಲಿ ಅಧೋಮುಖಿ ವಿಷಭೋಜಿನಿ.
ಹ್ಞೂ
ಈ ಥರ ಅರವತ್ನಾಲ್ಕು ಶಕ್ತಿ ಚತುಷ್ಷಷ್ಟಿ ಕಲಾಯೋಗಿನಿ ಅಂತ ಇದನ್ನು ಕರೀತಾರೆ.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ನೋಡ್ತಾರೆ ದೇವತೆಗಳು ಆಶ್ಚರ್ಯಚಕಿತರಾಗೋಗ್ತಾರೆ. ನೂರಾರು ಜನ ಬ್ರಹ್ಮರು, ನೂರಾರು ಆದಿತ್ಯರು, ದ್ವಾದಶಾದಿತ್ಯರು, ಆಮೇಲಿಂದ ನೂರಾರು ಜನ ಈಶ್ವರರು, ವಿಷ್ಣುಗಳು ಎಲ್ಲ ಆಕೆಯಲ್ಲಿರ್ತಾರೆ.
ಹ್ಞೂ ಹ್ಞೂ
ಆಕೆಯ ಒಂದು ಭಾಗದಿಂದ ಮಹಾಸರಸ್ವತಿ ಪ್ರಕಟವಾಗ್ತಾಳೆ.
ಹ್ಞೂ
ಇನ್ನೊಂದು ವಾಮಭಾಗ ಅಂದರೆ ಎಡಭಾಗದಿಂದ ಆಕೆ ಕಾಳಿ ಪ್ರಕಟವಾಗ್ತಾಳೆ.
ಹ್ಞೂ
ಆಕೆ ಅದನ್ನು ಆಕೆ ಊರ್ಧ್ವಕೇಶಿ ಅಂದರೆ ಊರ್ಧ್ವಕೇಶಿ, ಕಾಳಿ, ಕಾಳ ಕಪಾಲಿನಿ ಇದೆಲ್ಲ ಆಕೆಗೆ ಮುಂದೆ ಬರ್ತಕ್ಕಂಥ ದಶಮಹಾಕಾಳಿ, ಆಮೇಲೆ ಕಂಕಾಳಿ, ಕರಾಳಿ ಅಂತೆಲ್ಲ ಮುಂದೆ ಹೆಸರುಗಳು ಬೇಕಾದಷ್ಟು ಹೆಸರುಗಳು ಬರುತ್ತವೆ.
ಹ್ಞೂ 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 ಹ್ಞೂ
ಸೊ ಇದೆಲ್ಲ ಪ್ರಕಟವಾದಾಗ ದೇವತೆಗಳು ಸ್ತುತಿ ಮಾಡಿ ಆವಾಗ ಯುದ್ಧ ಭೂಮಿಗೆ ಇವನಿಗೆ ಆಹ್ವಾನನ ಕಳಿಸ್ತಾರೆ. ಯಾರ ಹತ್ರ? ಈ ಮಹಿಷಾಸುರನಿಗೆ.
ಮಹಿಷಾಸುರನಿಗೆ. ಹ್ಞೂ
ಆಗ ಅಸಿಲೋಮ ಅಂತಕ್ಕಂಥ ಒಬ್ಬ ಅವನ ಮಂತ್ರಿಯನ್ನು ಕಳಿಸ್ಕೊಡ್ತಾನೆ. ಯಾರು?
ಹ್ಞೂ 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 ಹ್ಞೂ
ಮಹಿಷಾಸುರ. ಅಸಿಲೋಮ ಬರ್ತಾನೆ, ನೋಡ್ತಾನೆ, ಒಂದು ಹೆಣ್ಣು ಸಿಂಹದ ಮೇಲೆ ಕೂತಿದ್ದಾಳೆ, ಮಹಾ ಕಳಾವತಿ ಆಕೆ, ತುಂಬ ಸೌಮ್ಯವಾಗಿದ್ದಾಳೆ ಅಂತ ಹೇಳಿಬಿಟ್ಟು ಆವಾಗ ಅವಳು ಹೇಳಿ ಕಳಿಸ್ತಾಳೆ, ಇಲ್ಲ ಮಹಿಷಾಸುರನ್ಗೆ ಹೇಳು ನೀನು ಯುದ್ಧ ಬೇಡ, ಅವನು ತಪ್ಪು ಒಪ್ಕೊಂಡು ಇನ್ಮೇಲೆ ಸನ್ಮಾರ್ಗದಲ್ಲಿ ನಡೆಯೋದಾಯಿತು ಅಂತಂದರೆ ಅವನಿಗೇನು ನಾನು ತೊಂದರೆ ಕೊಡೋದಿಲ್ಲ ಹಾಗೆ ಅಂತ.
ಹ್ಞೂ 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 ಹ್ಞೂ
ಆದರೆ ಒಪ್ಕೊಳ್ಳೋದಿಲ್ಲ. ಈ ಅಸಿಲೋಮನ್ನು ಅವನು ಸೋಲಿಸಿ ಕಳಿಸ್ತಾಳೆ.
ಹ್ಞೂ
ಆಮೇಲೆ ದುರ್ಮುಖ ಅಂತ ಒಬ್ಬ ಬರ್ತಾನೆ, ಅವನು ಕಡ ಅವನು ಸ ಸೈನ್ಯ ಸಮೇತವಾಗಿ ಬರ್ತಾನೆ.
ಹ್ಞೂ
ಸೈನ್ಯ ಅಂತಂದರೆ ಅವರು ರಾಕ್ಷಸರ ಸೈನ್ಯನೂ ಸಾಮಾನ್ಯವಾಗಿ ಏನಿರಲ್ಲ.
ಹ್ಞೂ
ಈ ಅರವತ್ನಾಲ್ಕು ಚಷ್ಟಿ ಚತುಷ್ಷಷ್ಟಿ ಕಲಾಮಿ ಅಂದಂಗೆ ಬರೀ ಕಾಂತಾರ ಒಂದು ಸಿನಿಮಾದಲ್ಲೇ ಒಂದು ಶಕ್ತಿನೇ ಅಷ್ಟು ಪವರ್ಫುಲ್ ಆಗಿದೆ ಅಂತಂದರೆ, ಇನ್ನು ಬೇರೆ ಬೇರೆ ಶಕ್ತಿಗಳು ಅಲ್ಲೇ ಬೇಕಾದಷ್ಟು ಶಿವನ ಗಣಗಳು, ಶಕ್ತಿ ಗಣಗಳು, ಆಮೇಲೆ ದೇವಿಯ ಈ ಗಣಗಳು ಜೊತೆಗೆ ಎಲ್ಲವೂ ಕೂಡ ಇದು ರಥಾರೂಢರಾಗಿ ದೇವಿಯ ಹಿಂದೆ ಬರ್ತಾರೆ ಅವಾಗ ಯುದ್ಧಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಶಂಖಂ ಚಕ್ರಂ ಗದಾಂ ಶಕ್ತಿಂ ಹಲಂ ಚ ಮಸಲಾಯುಧಂ ಕೇಟಕಂ ತೋಮರಂ ಚೈವ ಪುರುಷಂ ಪಾಶಮೇವ ಚ ಕುಂತಾಯುಧಂ ತ್ರಿಶೂಲಂ ಚ ಸಂಗ್ರಾಮ ಇದಮುತ್ತಮಂ ದೈತ್ಯಾನಾಂ ದೇಹನಾಶಾಯ ಭಕ್ತಾನಾಭಯಾಯ ಚ ಧಾರಯಂಚ ಇದಂ ನಿತ್ಯಂ ದೇವಾನಾಂ ಚ ಹಿತಾಯ ವೈ ಮಹಾಬಲೆ ಮಹೋತ್ಸಾಹೇ ಮಹಾಭಯವಿನಾಶಿನಿ ತ್ರಾಹಿ ಮಾಂ ದೇವಿ ದುಷ್ಪ್ರೇಕ್ಷೆ ಶತ್ರೂಣಾಂ ಭಯವರ್ಧಿನಿ ಪ್ರಾಚ್ಯಾಂ ರಕ್ಷತು ಮಾಮೇಂದ್ರಿಯ ಅಗ್ನೇಯಾಂ ಅಗ್ನಿದೇವತಾಃ ದಕ್ಷಿಣೆ ಅವತು ವಾರಾಹಿ ನೈಋತ್ಯಾಂ ಖಡ್ಗಧಾರಿಣಿ ಪ್ರತಿಚ್ಯಾಂ ವಾರಣಿ ರಕ್ಷದ್ವಾಯುವ್ಯಾಂ ಮೃಗವಾಹಿನಿ ಉದಿಚ್ಯಾಂ ರಕ್ಷಕೌಮೇರಿ ಈಶಾನ್ಯಾಂ ಶೂಲಧಾರಿಣಿ. ಈ ರೀತಿಯಾಗಿ ಚಂಡಿ ಕವಚದಲ್ಲೂ ಬರುತ್ತೆ. ಈ ರೀತಿಯಾಗಿ ಎಲ್ಲ ದೇವತೆಗಳು, ದೇವಿಗಳು, ಕೌಮಾರಿಯಂತೆ, ಬ್ರಾಹ್ಮಣಿಯಂತೆ ಎಲ್ಲ ದೇವತೆ ಶಕ್ತಿಗಳನ್ನು ಆಕೆಯಲ್ಲಿ ತುಂಬಿಡ್ತಾರೆ.
ಹ್ಞೂ
ವಜ್ರ ಇದೆ, ಇಂದ್ರ ಕೊಡ್ತಾನೆ. ಆ ಕಡೆಯಿಂದ ದೇವೇಂದ್ರಂದಾದ್ಮೇಲೆ ವಿಷ್ಣು ತನ್ನ ಚಕ್ರನ ಕೊಡ್ತಾನೆ, ಶಿವನು ತನ್ನ ಶೂಲಾಯುಧನ ಕೊಡ್ತಾನೆ. ಎಲ್ಲ ಶಕ್ತಿಗಳು ಆಕೆಯಲ್ಲಿ ಲೀನವಾಗ್ಬಿಡುತ್ತೆ.
ಹ್ಞೂ
ಎಲ್ಲರೂ ಈ ರೀತಿಯಾಗಿ ನಾನಾ ವಿಧವಾಗಿರ್ತಕ್ಕಂಥ ಆಯುಧಗಳನ್ನು ಧರಿಸಿ ಎಲ್ಲ ಆಯುಧಗಳು, ಎಲ್ಲ ದೇವಿಯರು ಅವರ ಮುಖಗಳೇ ಕ್ರೋಧದಿಂದ ಕೂಡಿರುತ್ತೆ, ಬರ್ತಾರೆ.
ಹ್ಞೂ
ಇಡೀ ಬ್ರಹ್ಮಾಂಡದಲ್ಲಿ ಅಸುರರಿಗೂ ಮತ್ತು ರಾಕ್ಷಸರಿಗೂ ಯುದ್ಧ ಶುರುವಾಗೋಗ್ಬಿಡುತ್ತೆ. ಆದಾಗ ಆಕೆ ಅವರು ಕೂಡ ರಾಕ್ಷಸರು ಕೂಡ ಚಿತ್ರ ವಿಚಿತ್ರವಾಗಿರ್ತಾರೆ, ಅವರು ಭಯ ಭಯಾನಕವಾಗಿರ್ತಾರೆ, ಎಲ್ಲ ಇರ್ತಾರೆ. ಆಗ ಈ ಇದು ಫಸ್ಟು ಹಸಿತಲ ಆದಮೇಲೆ ಈ ಬಿಡಾಲ ಅಂತ ಒಬ್ಬ ಬರ್ತಾನೆ, ದುರ್ಮುಖ ಅಂತ ಒಬ್ಬ ಬರ್ತಾನೆ, ದುರ್ದಲ ಅಂತ ಒಬ್ಬ ಬರ್ತಾನೆ. ಇವರನ್ನೆಲ್ಲರನ್ನು ಹತ ಮಾಡಿದ ಮೇಲೆ ಮಹಿಷಾಸುರ ಬರ್ತಾನೆ.
ಹ್ಞೂ
ಮಹಿಷಾಸುರ ಯುದ್ಧರಂಗಕ್ಕೆ ಬರ್ತಾನೆ.
ಹ್ಞೂ
ಯುದ್ಧರಂಗಕ್ಕೆ ಬಂದಾಗ ಕೂಡ ದೇವಿ ಆಕನಿಗೂ ಹೇಳ್ತಾಳೆ, ಬೇಡ ಈಗಲೂ ಕಾಲ ಮಿಂಚಿಲ್ಲ, ನೀನು ಒಪ್ಕೊಂಬಿಟ್ಟು ನಿನ್ನ ಪಾಡಿಗೆ ನೀನು ಸನ್ಮಾರ್ಗದಲ್ಲಿ ನಡ್ಕೊಂಡು ರಾಜ್ಯ ಆಳು ಅಂದಾಗ ಯಾರು ಎಷ್ಟೇ ಹೇಳಿದ್ರು ಅವರು ರಾಕ್ಷಸರು. ಆ ಥರ ರಾಕ್ಷಸರು ಅಂದರೆ ನಿಶಾಚರರು ಅಂತಂದರೆ ಅವರು ರಾತ್ರಿ ಹೊತ್ತು ಅವ್ರಿಗೆ ಇದು ಜಾಸ್ತಿ, ಶಕ್ತಿ ಜಾಸ್ತಿ.
ಹ್ಞೂ ಹ್ಞೂ
ದೇವತೆಗಳಿಗೆಲ್ಲ ಮನುಷ್ಯರಿಗೆಲ್ಲ ಹಗಲಾದರೆ ಇವರಿಗೆಲ್ಲ ರಾತ್ರಿ ಹೊತ್ತು ಶಕ್ತಿ ಜಾಸ್ತಿ. ಅದಕ್ಕೆ navaratri ರಾತ್ರಿ ಹೊತ್ತು ಯುದ್ಧ ಜಾಸ್ತಿ ಮಾಡೋರು.
ಹ್ಞೂ
ಅವರು ಮಾಯಾ ಯುದ್ಧಗಳು ಜಾಸ್ತಿ, ಮಾಯಾ ಪ್ರಯೋಗಗಳು ಮಾಡ್ತಾರೆ, ಅಸ್ತ್ರಶಸ್ತ್ರಗಳನ್ನು ಪ್ರಯೋಗಿಸ್ತಾರೆ.
ಹ್ಞೂ ಹ್ಞೂ
ಏನೇ ಪ್ರಯೋಗಿಸಿದ್ರು ದೇವಿ ಮೇಲೆ ಯಾವುದೂ ಪರಿಣಾಮ ಬೀರೋದಿಲ್ಲ.
ಹ್ಞೂ ಹ್ಞೂ
ಕೊನೆಗೆ ಆಕೆ ಮಹಿಷಾಸುರನ್ನ ಸಂಹಾರ ಮಾಡ್ತಾಳೆ ತನ್ನ ತ್ರಿಶೂಲದಿಂದ. ಆ ಸಿಂಹನೇ, ದೇವಿ ಸಿಂಹನೇ ಎಷ್ಟೋ ಜನ ರಾಕ್ಷಸರನ್ನ ಸಂಹಾರ ಮಾಡಿಬಿಡುತ್ತೆ.
ಹ್ಞೂ
ಅಷ್ಟು ಭಯಾನಕವಾಗಿರುತ್ತೆ ಆ ಯುದ್ಧ.
ಹ್ಞೂ
ಸರಿ, ಇದಾದ ನಂತರ ಏನಾಗತ್ತೆ ಅಂತಂದರೆ ಇವನ ಮಗನಾಗಿರ್ತಕ್ಕಂಥ ರಕ್ತಬೀಜಾಸುರ ಅವನು ಬರ್ತಾನೆ ಯುದ್ಧರಂಗಕ್ಕೆ.
ಹಾಂ
ಆವಾಗ ದೇವಿ ಕಾಳಿನ ಆವಾಹನೆ ಮಾಡ್ತಾಳೆ. ಯಾಕೆ ಅಂತ ಹೇಳಿದ್ರೆ ಅವನ ಒಂದು ತೊಟ್ಟು ರಕ್ತ ನೆಲಕ್ಕೆ ಬಿತ್ತು ಅಂತ ಹೇಳಿದ್ರೆ ಸಾವಿರ ಜನ ಉದ್ಭವ ಆಗ್ತಾರೆ ರಕ್ತಬೀಜಾಸುರರು.
ಹೌದು.
ಮೇಲಾಗಿ ಅವನ ತಲೆ ಕಡಿದ್ರೆ ಮತ್ತೆ ತಲೆ ಹುಟ್ಟುತ್ತೆ ಅವನಿಗೆ.
ಹ್ಞೂ
ಆಗ ಆ ಕಾಳಿ ತನ್ನ ನಾಲಿಗೆನ ಯುದ್ಧರಂಗ ಪೂರ್ತಿ ಚಾಚಿಬಿಡ್ತಾಳೆ. ಯುದ್ಧರಂಗ ಪೂರ್ತಿ ಚಾಚಿಬಿಟ್ಟು ಒಂದೇ ಒಂದು ತೊಟ್ಟು ರಕ್ತವನ್ನು ಕೆಳಗೆ ಬೀಳ್ದಂಗೆ ಆತನ ಸಂಹಾರನೂ ಮಾಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಆತನ ಸಂಹಾರ ಆದಮೇಲೆ ಆಗತ್ತೆ, ನಿಶುಂಭ ಶುಂಭ ನಿಶುಂಭರು ಅಂತಿಬ್ಬರಿರ್ತಾರೆ.
ಶುಂಭ ನಿಶುಂಭರು.
ಅವರನ್ನು ಕೂಡ ದೇವಿ ಇದೇ ರೀತಿಯಾಗಿ ಏನು ಕಾರ್ಮೋಡುಗಳು ಸೃಷ್ಟಿಯಾಗ್ಬಿಡುತ್ತೆ, ಇಡೀ ಪ್ರಪಂಚವೇ ಬಿರುಸು ಬಾಣ ಬಿರುಸುಗಳಿಂದ ತುಂಬ ಹೋಗುತ್ತೆ ಅಂತ ಭಯಂಕರವಾದ ಯುದ್ಧ. ಆ ದೇವಿ ಹೂಂಕಾರ ಮಾತ್ರದಿಂದಲೇ ಬೆಂಕಿ ಉತ್ಪತ್ತಿ ಆಗುತ್ತೆ, ಶಸ್ತ್ರಗಳು ಉತ್ಪತ್ತಿ ಆಗುತ್ತೆ, ಎಲ್ಲ ಆಗುತ್ತೆ.
ಹ್ಞೂ
ನೋಡೋಕ್ಕೆ ಭಯಾನಕವಾಗಿರ್ತಾಳೆ ದೇವಿ.
ಹ್ಞೂ ಹ್ಞೂ
ಆಮೇಲೆ ಇವರು ಶುಂಭ ನಿಶುಂಭರದನ್ನು ಸಂಹಾರ ಮಾಡೋದ್ರಲ್ಲಿ ಚಂಡಮುಂಡರು ಅಂತಿರ್ತಾರೆ.
ಹ್ಞೂ
ಅವರು ಕೂಡ ಯುದ್ಧರಂಗಕ್ಕೆ ಬರ್ತಾರೆ. ಯುದ್ಧರಂಗಕ್ಕೆ ಬಂದಾಗ ಅವರುಗಳನ್ನು ಕೂಡ ಸಂಹಾರ ಮಾಡುವಾಗ ದೇವಿ ವಿಚಿತ್ರ ರೂಪಗಳು. ಆಕೆ ಒಂದು ಕಡೆ ಚಿನ್ನಮಸ್ತ ರುದ್ರಕಾಳಿ ಅಂತ ಹೇಳ್ಬಿಟ್ಟು ಚಿನ್ನಮದ್ರ ಚಿನ್ನಮಸ್ತ ರುದ್ರಕಾಳಿ ತನ್ನ ತಲೆನೇ ಕತ್ತರಿಸ್ಕೊಂಡು ಅತಿ ಭಯಾನಕವಾಗಿ ಯುದ್ಧ ಮಾಡ್ತಾಳೆ. ಈ ರೀತಿ ಕಾಳಿ, ಕಂಕಾಳಿ, ಕರಾಳಿ ಅಂತ ಹೇಳ್ಬಿಟ್ಟು ಅತಿ ಭಯಂಕರವಾಗಿರೋ ನೋಡೋದಕ್ಕೇನೆ ದೇವತೆಗಳೇನೆ ಭಯ ಬಿದ್ದು ಬಿಡ್ತಾರೆ.
ಹ್ಞೂ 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 ಹ್ಞೂ
ಎಲ್ರಿಗೂ ಆಶ್ಚರ್ಯಚಕಿತರಾಗ್ಬಿಡ್ತಾರೆ. ಅದು ನೋಡೋದಕ್ಕೆ ಸಾಧ್ಯವೇ ಇಲ್ಲ ಅಂಥ ಒಂದು ದೊಡ್ಡ ಯುದ್ಧ ನಡೆಯುತ್ತೆ. ಶುಂಭ ನಿಶುಂಭರು ಎಲ್ಲರೂ ತೀರ್ಮಾನ ಮಾಡಿ ಎಲ್ಲರನ್ನೂ ಸಂಹಾರ ಮಾಡಿದ್ಮೇಲೆ ಆ ದೇವಿಯ ರೌದ್ರಾವತಾರ ಇನ್ನೂ ಕಡಿಮೆ ಆಗದೇ ಇಲ್ಲ.
ಹ್ಞೂ ಹ್ಞೂ
ಅಷ್ಟೊಂದು ಶಕ್ತಿಯುತವಾದ ದೇವಿಗೆ ಅವರು ಎಲ್ಲರೂ ದೇವತೆಗಳು ಪ್ರಾರ್ಥನೆ ಮಾಡ್ಕೊಳ್ತಾರೆ.
ಹ್ಞೂ
ಆವಾಗ ಅದನ್ನು ಶಾಂತಿ ಮಾಡಬೇಕು, ಎಲ್ಲರೂ ದೇವರನ್ನು ಪ್ರಾರ್ಥನೆ ಮಾಡ್ಕೋಬೇಕಾದ್ರೆ ನಾನು ಇಲ್ಲಿ ಒಂದು ದೇವಿ ಸಹ ಇದು ಸಹಸ್ರ ಇದು ಅಥರ್ವಶೀರ್ಷನ ನಾನು ಹೇಳಬೇಕಾಗತ್ತೆ.
ಹ್ಞೂ
ಅದು ಬಹಳ ಸ್ವಲ್ಪ ದೀರ್ಘವಾಗಿದೆ, ಯಾರೂ ಅದನ್ನು ಅಪಾರ್ಥವಾಗಿ ತಿಳ್ಕೋಬಾರ್ದು.
ಹ್ಞೂ
ಮಹಾಶಕ್ತಿಯುತವಾದ್ದು ದೇವಿಯ ಎಲ್ಲ ವಿಚಾರಣೆಗಳು ಅದರೊಳಗೆ ಬರುತ್ತದೆ.
ಹ್ಞೂ
ಅದನ್ನು ನಾನಿವಾಗ ಹೇಳ್ತೀನಿ.
ಹೇಳಿ.
ಸರ್ವೈವೇ ದೇವಾ ದೇವೀ ಮುಪತಸ್ತು ಕಾಸಿತ್ವಂ ಮಹಾದೇವೀತಿ ಸಾಬ್ರವೀತ್ ಅಬ್ರಹ್ಮಸ್ವರೂಪಿಣೇ ಮತ್ತ ಪ್ರಕೃತಿ ಪುರುಷಾತ್ಮಕಂ ಜಗಚ್ಶೂನ್ಯಂಚ ಶೂನ್ಯಂಚ ಅಹಮಾನಂದಂ ಆನಂದೋ ಅಹಂ ವಿಜ್ಞಾನ ವಿಜ್ಞಾನೇ ಅಹಂ ಬ್ರಹ್ಮ ಬ್ರಹ್ಮಾಣಿ ವೇದಿತವ್ಯೈ ಅಹಂ ಪಂಚಭೂತಾನ್ಯ ಪಂಚಭೂತಾನ್ಯಮಹಿಮಕಲಂ ಜಗತ್ ವೇದೋಹಮವೇದೋಹಂ ವಿದ್ಯಾಹಮವಿದ್ಯಾಹಂ ಅಜಾಹಮನಜಾಹಂ ಅರಶ್ಚೋದ್ವಾಚ ತಿರ್ಯಕ್ಚಾಹಂ ಅಹಂ ರುದ್ರೇ ಬಿರ್ವಸುವಿಶ್ಚರಾಮಿ ಅಹಮಾದಿತ್ಯರತ ವಿಶ್ವದೇವ್ಯೈಃ ಅಹಮಿತ್ರಾವರುಣೋ ಭೋ ವಿವರ್ಮಿ ಅಹಮೇಂದ್ರಾಗ್ನಿ ಅಹಮಶ್ವಿನೋ ಭೋಃ ಅಹಂ ಸೋಮಂ ತುಷ್ಟಾರಂ ಪೂಷಣಂ ಭಗಂ ದದಾಮಿ ಅಹಂ ದದಾಮೀಂದ್ರಮಿಣ್ಣಃ ಉಷ್ಮತೆ ಸುಪ್ರಾವ್ಯೈ ಯಜಮಾನಾಯ ಸುನ್ವತೆ ಅಹಂ ರಾಷ್ಟ್ರಸಂಗಮನುವಸುನಾಂ ಚಿಕಿತೂಷಿ ಪ್ರಥಮಯಜ್ಞಾನಾಂ ಅಹಂ ಸುವೇ ಪಿತರಮಸ್ಯ ಮೂರ್ಧ್ವನ್ವಿರಪ್ಸಂತಃ ಸಮುದ್ರೇ ಯಗೇವಂ ವೇದ ಸದೈವೀಂ ಸಂಪದಮಾಪ್ನೋತಿ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯ ನಿಯತಾ ಪ್ರಣತಾ ಸ್ಮೃತಂ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಯಂ ಕರ್ಮಪನೇಷು ವಿಶ್ವಾಂ ದುರ್ಗಾದೇವೀಂ ಶರಣಂ ಪ್ರಪದ್ಯಾಮಃ ಸುರನ್ನಾಶ್ರಯಿತ್ಯೈ ನಮಃ. ದೇವೀಂ ವಚವಿದೇಂತ ದೇವಸ್ಥಂ ವಿಶ್ವರೂಪಃ ಪರಿವೋ ವದಂತು ಸಾನಮಂದ್ರೇಷು ಮೂರ್ಜನ್ರೋಹಾನಃ ಧೇನುರ್ವಾಗಸ್ಮಾನಪಸುಷ್ಠುತೈತೌ ಕಾಳರಾತ್ರೇಂ ಬ್ರಹ್ಮಸ್ತುತಾಂ ವೈಷ್ಣವೀಂ ಸ್ಕಂದಮಾತರಂ ಸರಸ್ವತಿಂ ಮೃತಂ ದುಃಖಹಿತರಂ ನಮಾಮಃ ಪಾವನಾಂ ಶಿವಾಂ. ಮಹಾಲಕ್ಷ್ಮೈ ಚ ವಿದ್ಮಹೇ ಸರ್ವಶಕ್ತ್ಯೈ ಚ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಅತಿರ್ಹಿಜ್ಜನಿಷ್ಠದಕ್ಷೈರುತನಾಥವಾ ತಾಂ ದೇವಾನ್ವಜಾಯಂತ ಭದ್ರಾ ಅಮೃತಬಂಧವಃ ಕಾಮಯೋನಿಃ ಕಮಲಾವಜ್ರಪಾಣಿಃ ಗುಹಾಃ ಸಾಮಾತರಿಶ್ವಬ್ರಹ್ಮೇಂದ್ರಃ ಪುನರ್ಗುಹ ಸಕಲಮಾಯಾಯ ಚ ಪುರುಶ್ಚೈಷ ವಿಶ್ವಮಾತೋದಿವಿದ್ಯಾಂ ಏಷಾ ಆತ್ಮಶಕ್ತಿಃ ಏಷಾ ವಿಶ್ವಮೋಹಿನಿ ಪಾಶಾಂಕುತರ್ಮಾಣಧರ ಯಶಶ್ರೀ ಮಹಾವಿದ್ಯಾ ಯ ಏವಂ ವೇದ ಶಶೋಕಂ ತರತೆ. ನಮಸ್ತೆಸ್ತು ಭಗವತೆ ಮಾತರಸ್ಮಾನ್ ಪಾಹಿ ಸರ್ವತಃ. ಸೈಷೇಷ್ಟಾಮಸಭಃ ಸೈಷೇಕಾದಶರುದ್ರಾಃ ಸೈಷ ದ್ವಾದಶಾದಿತ್ಯಾಃ ಸೈಷೇ ವಿಶ್ವೇ ದೇವಾಃ ಸೋಮಾಪ ಅಸೋಮಾಪಾಶ್ಚ ಸೈಷಯಾತುದಾನ ಅಸುರಾ ರಕ್ಷಾಂಸಿ ಪಿಶಾಚೇಕ್ಷಸಿದ್ಧಾಃ ಶೈಷಾ ಸತ್ವರದಸ್ತಮಾಂಸಿ ಸೈಷಾಂ ಬ್ರಹ್ಮವಿಷ್ಣುರುದ್ರರೂಪಿಣಿ ಸೈಷಾಂ ಪ್ರಜಾಪತಿರಿಂದ್ರಮನಮಃ ಸೈಷಾ ಗ್ರಹನಕ್ಷತ್ರಜ್ಯೋತಿಷಿಂ ಕಾಲಕಾಷ್ಟಾದಿ ಕಾಲರೂಪಿಣಿ ತಾಮಹೋ ಪ್ರಣಮಾಮಿ ನಿತ್ಯಾಂ ಪಾಪಾಪಪಾಪಹರಣೀಂ ದೇವೀಂ ಭುಕ್ತಿಮುಕ್ತಿಪ್ರದಾಯಿನೀಂ ಅನಂತವಿಜಯಾಂ ಶುದ್ಧಾಂ ಶರಣ್ಯಾಂ ಶುಭದಾಂ ಶುಭಾಂ ಐವಯಾಧಿಕಾರಸಮ್ಯಕ್ತವಿತಿ ಕ್ರೋತಸಮನ್ವಿತಾಂ ಅರ್ಧೇಂದುರಸಿತಂ ದೇವ್ಯಾಃ ಬೀಜಂ ಸರ್ವಾರ್ಥಸಾಧಕಂ ಏವಮೇಕಾಕ್ಷರಂ ಬ್ರಹ್ಮಯತಯಃ ಶುದ್ಧಚೇತಸಃ ಧ್ಯಾಯಂತಿ ಪರಮಾನಂದಮಯ ಜ್ಞಾನಾಂಬುರಾಶಯಃ ವಾङ्ಮಯಾ ಬ್ರಹ್ಮಸೂತ್ರಾಸ್ಮಾತ್ ಶಸ್ತ್ರವಕ್ತ್ರಂ ಸಮನ್ವಿತಂ ಸೂರ್ಯೋ ವಾಮಶ್ರೋತಬಿಂದುಃ ಸಂಯುಕ್ತಾಶ್ರತೃತೀಯಕಃ ನಾರಾಯಣೇನ ಸಂಮಿಶ್ಚವಾಯುಶ್ಚಗ್ಧಾರ್ಯಕ್ತತಃ ಇಚ್ಛೇರ್ತಮಾರುಣಕರುಣ ಸ್ಯಾತ್ ಮಹಾನಂದದಾಯಕಃ. ಹೃತ್ಪುಂಡರೀಕಾಕ್ಷಮಧ್ಯಸ್ಥಃ ಪ್ರಾತಃ ಸೂರ್ಯ ಸಮಪ್ರಭಾ.
ಪಾಶಾಂಕುಧರಾಂ ಸೌಮ್ಯಾಂ ವರದಾಭಯಹಸ್ತಕಾಂ ತ್ರಿನೇತ್ರಾಂ ರಕ್ತವಸನಾಂ ಭಕ್ತಕಾಮಾದುಗಾಂ ಭಜೆ. ನಮಾಮಿ ತ್ವಾಂ ಮಹಾದೇವೀಂ ಮಹಾಭಯವಿನಾಶಿನೀಂ ಮಹಾದುರ್ಗಾ ಪ್ರಶಮನೀಂ ಮಹಾಕಾರುಣ್ಯರೂಪಿಣೀಂ. ಯಸ್ಯ ಸ್ವರೂಪಂ ಬ್ರಹ್ಮಾದಯೋ ನ ಜಾನಂತಿ ತಸ್ಮಾದುಷ್ಟತೆ ಅಗ್ನೇಯಾಃ, ಯಸ್ಯ ಅಂತೋ ನ ಲಭ್ಯತೆ ತಸ್ಮಾದುಷ್ಟತೆ ಅನಂತಾಃ, ಯಸ್ಯ ಲಕ್ಷ್ಮೀಂ ಲೋಪಲಕ್ಷ್ಮತೆ ತಸ್ಮಾದುಷ್ಟತೆ ಅಲಕ್ಷ್ಮ್ಯಾಃ, ಯಸ್ಯ ಜनं ಲೋಪಲಕ್ಷ್ಮತೆ ತಸ್ಮಾದುಷ್ಟತೆ ಅಜಾಃ, ಏಕೈವ ಸರ್ವತ್ರ ವರ್ಚತೆ ತಸ್ಮಾದುಷ್ಟತೆ ನೈಕಾಃ. ಅತ ಏವೋಚ್ಯತೆ ಅಗ್ನೇಯಾನಂತಲಕ್ಷ್ಮಚೈಕಾನೈಕೇತಿ. ಮಂತ್ರಾಣಾಂ ಮಾತೃಕಾ ದೇವಿ ಶಬ್ದಾನಾಂ ಜ್ಞಾನರೂಪಿಣಿ ನಾನಾನಾಂ ಚಿನ್ಮಯಾತೀತ ಶೂನ್ಯಾನ್ಯಾಂ ಶೂನ್ಯಸಾಕ್ಷಿಣಿ ಯಸ್ಯಾ ಪರತರಂ ನಾಸ್ತಿ ಶೈಷ ದುರ್ಗಾ ಪ್ರಕೀರ್ತಿತಾಃ. ತಾಂ ದುರ್ಗಾ ದುರ್ಗಮಾ ದೇವೀಂ ದುರಾಚರವಿಘಾತಿನೀಂ ನಮಾಮಿ ಭವಭೀತೋಹಂ ಸಂಸಾರಾರ್ಣವತಾರಣೀಂ. ಇದಮಥರ್ವಶೀರ್ಷಂ ಯೋದೀತೆ ಸ ಪಂಚ ಅಥರ್ವಶೀರ್ಷಃ ಜಪಫಲಮಾಪ್ನೋತಿ. ಇದಮಥರ್ವಶೀರ್ಷಮಜ್ಞಾತ್ವಾ ಯೋರ್ಚ ಸ್ಥಾಪಯತಿ ಶತಂ ಲಕ್ಷ್ಮ್ಯಾಃ ಪ್ರಜಾಪ್ವಾಪಿ ಸ್ವರ್ಣ ಸಿದ್ಧಿಃ ನ ವಿಂದತೆ. ಶತಮಷ್ಟೋತ್ತರಶತಂ ಚಾಸ್ಯಾಃ ಪುರುಶ್ಚಾರ್ಯಾ ವಿಧಿಸ್ಮೃತಂ ದಶವಾರಂ ಪಠೇದ್ಯಸ್ತು ಸದ್ಯ ಪಾಪೈ ಪ್ರಮುಚ್ಯತೆ. ಮಹಾದುರ್ಗಾಣಿ ತರತೆ ಮಹಾದೇವ್ಯಾ ಪ್ರಸಾದತಃ. ಸಾಯಮಧೀಯಾನೋ ದಿವಸಕೃತಂ ಪಾಪಂ ನಾಶಯತೆ, ಪ್ರಾತರಧೀಯಾನೋ ರಾತ್ರೀಕೃತಂ ಪಾಪಂ ನಾಶಯತೆ. ಸಾಯಂ ಪ್ರಾತಃ ಪ್ರಾಯುಂಜಾನೋ ಪಾಪೋ ಪಾಪೋ ಭವತಿ. ನಿಶೀತೆ ತುರ್ಯಾ ಸಂಧ್ಯಾಯಾಂ ಜಪ್ತ್ವಾ ವಾಕ್ಸಿದ್ಧಿರ್ಭವತಿ. ನೂತನಾಯಾಂ ಪ್ರತಿಮಾಯಾಂ ಜಪ್ತ್ವಾ ದೇವತಾ ಸನ್ನಿಧ್ಯಾಂ ಭವತಿ. ಭೌಮಶ್ವಿನ್ಯಾಂ ಮಹಾದೇವ ಸನ್ನಿಧೌ ಜಪ್ತ್ವಾ ಮಹಾಮೃತ್ಯುಂ ತರತೆ ಸ ಮಹಾಮೃತ್ಯುಂ ತರತೆ. ಯ ಏವಂ ವೇದ. ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ. ಊರ್ಧ್ವಂ ಜಗತು ಭೇಷಜಂ ಶನ್ನೋ ಅಸ್ತು ದ್ವಿಪದೇಶಂ ಚತುಷ್ಪದೇಃ. ಓಂ ಶಾಂತಿ ಶಾಂತಿ ಶಾಂತಿ. ಇಂಥ ಒಂದು ದೇವಿ ಅಥರ್ವ ಶೀರ್ಷ ಯಾವುದಾರ ಒಂದು ದೇವಸ್ಥಾನ ಸ್ಥಾಪನೆ ಮಾಡಬೇಕಾದ್ರೂ ಕೂಡ ಪ್ರಾಣ ಪ್ರತಿಷ್ಠಾಪನೆಯ ಸಮಯದಲ್ಲಿ ಇದನ್ನು ಉಚ್ಚಾರಣೆ ಮಾಡ್ತಾರೆ. ಇದರ ಉಚ್ಚಾರಣೆ ಮಾತ್ರದಿಂದ ಶತಂ ಶತಂ ಲಕ್ಷ್ಮಿಯ ನೂರು ಲಕ್ಷ್ಮಿಗಳನ್ನು ಪ್ರತಿಷ್ಠಾಪನೆ ಮಾಡಿದಂಥ ಫಲ ಎಲ್ಲ ಫಲಗಳು ದೊರಕುತ್ತೆ. ಗೃಹ ಪ್ರವೇಶನೋ ಇನ್ನೊಂದೋ ಮತ್ತೊಂದೋ ಎಲ್ಲಿ ಬೇಕಾದ್ರೂ ಇದನ್ನು ಮಾಡಿದ್ರೆ ಇದಕ್ಕಿಂತ ದೊಡ್ಡ ಮಂತ್ರ ನಾನು ಕಂಡಂಗೆ ನನಗೆ ಗೊತ್ತಿಲ್ಲ. ಸಾರ್ವಜನಿಕರ ಉಪಯೋಗಕ್ಕೋಸ್ಕರ ಹೇಳಿದ್ದೀನಿ. ಅದು ಎಷ್ಟು ಉತ್ತಮವಾದದ್ದು ಅಂತಂದರೆ, ಆಗಲೇ ಹೇಳ್ದಂಗೆ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಪ್ರಾಣ ಪ್ರತಿಷ್ಠಾಪನೆಗೂ ಆಗುತ್ತೆ. Navaratri ನಲ್ಲಿ ದಿನ ಅದನ್ನು ಕೇಳಿದ್ರೂ ಕೂಡ ಎಷ್ಟೋ ಶಕ್ತಿಗಳು ಮನೆಯಲ್ಲಿ ಅನಿಷ್ಟಗಳು ತೊಲಗಿ ಸರ್ವರಿಗೂ ಶಾಂತಿ ಉಂಟಾಗುತ್ತೆ, ಒಳ್ಳೆಯದಾಗತ್ತೆ ಅಂತ ನನ್ನ ಅಭಿಪ್ರಾಯ.
ಸುಬ್ಬಣ್ಣನವರೇ, ದೈವಿ ಅಥರ್ವ ಶೀರ್ಷ ಅದನ್ನು ಬಹಳ ಸುದೀರ್ಘವಾಗಿದ್ದರೂ ಸಹ ಒಂದಿಷ್ಟು ತಡವರಿಸದೆ ನೀವು ಬಹಳ ಭಕ್ತಿ ಭಾವದಿಂದ ಇಲ್ಲಿ ನಮ್ಮ ಮುಂದೆ ಅದನ್ನು ಪಠಣ ಮಾಡಿದ್ದೀರಿ. ನಾವು ನಮ್ಮ ವೀಕ್ಷಕರಿಗೆ ಹೇಳೋದೇನು ಅಂದರೆ, ಇವತ್ತು ನಮಗೆ ಎಲ್ಲ ಹಬ್ಬಗಳನ್ನು ಆಚರಣೆ ಮಾಡಬೇಕು ಅಂತ ಆಸೆ, ನಮ್ಮ ಹಿರಿಯರು ಮಾಡ್ತಾ ಇದ್ದ ರೀತಿಯಲ್ಲೇ ಮಾಡಬೇಕು ಅಂತ ಆಸೆ. ಆದರೆ ಅವತ್ತಿಗೆ ವ್ಯವಸ್ಥೆ ಇತ್ತು, ಪುರೋಹಿತರು ಸಿಗ್ತಾಯಿದ್ರು, ಸಮಯ ಸಿಗ್ತಾ ಇತ್ತು. ಹಾಗಾಗಿ ಎಲ್ಲವನ್ನೂ ನಾವು ಶಾಸ್ತ್ರೋಕ್ತವಾಗೇ ಮಾಡ್ತಾಯಿದ್ವು. ಆದರೆ ಇವತ್ತು ಬದುಕು ಬೇರೆ ರೀತಿ ನಾವು ಕಟ್ಕೋತಾ ಇರೋದ್ರಿಂದ ಹಾಗೆ ಮಾಡೋದಕ್ಕೆ ಸಾಧ್ಯವಾಗಲ್ಲ. ಅದಕ್ಕೆ ಏನು ಮಾಡ್ತೀವಿ ಅಂದರೆ, ನಾವು ಬೆಳಗ್ಗೆ ಎದ್ದು ಯೂಟ್ಯೂಬ್ನಲ್ಲೇ ಯಾವುದೋ ಒಂದು ದೈವಿ ಸ್ತೋತ್ರ ಹಾಕ್ತೀವಿ, ಅದನ್ನು ಕೇಳಿಕೊಂಡೇ ಕೆಲಸಗಳನ್ನು ಮಾಡ್ತೀವಿ, ಪೂಜೆ ಮಾಡ್ತೀವಿ. ಗೃಹಿಣಿಯರಂತೂ ತುಂಬ ಅದನ್ನು ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದಾರೆ. ಯಾವುದಾದ್ಮೇಲೆ ಯಾವ್ದು ಬರಬೇಕು ಅಂತ ಅವ್ರದ್ದೇ ಒಂದು ಪ್ಲೇ ಲಿಸ್ಟ್ ಬೇರೆ ಮಾಡಿ ಇಟ್ಕೊಂಡಿರ್ತಾರೆ. ನಮ್ಮ ಮನೆಯಲ್ಲೂ ಮಾಡ್ಕೊಂಡಿದ್ದಾರೆ ನಮ್ಮ ಹೆಂಗಸರು. ಅವ್ರು ಹಾಕೋದ್ರಿಂದಾಗಿ ಅದು ಕೇಳಿ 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 ನಮ್ಮ ತಲೆ ಒಳಗೂ ಇಳೀತಾ ಇದೆ. ಅಂದರೆ ಯಾರೋ ಒಬ್ಬರು ಅದರಲ್ಲಿ ಆಸಕ್ತಿ ಇದ್ದು ಮನೆಯಲ್ಲಿ ಅದನ್ನು ನಮಗೆ ಕೇಳಿಸ್ತಾ ಇದ್ದರೆ ಆ ಒಂದು ವಾತಾವರಣದಲ್ಲೇ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ನಮಗೂ ಅದು ಕೇಳಿ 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 ನಮ್ಮ ತಲೆಯಲ್ಲಿ ಕೂತ್ಕೊಂಡ್ಬಿಡುತ್ತೆ, ಅದರ ಅರ್ಥ ತಿಳ್ಕೊಳಕ್ಕೆ ಹೋಗ್ತೀವಿ. ಹಾಗಾಗಿ ನಮ್ಮ ಜ್ಞಾನನೂ ಬೆಳೆಯುತ್ತೆ. ಹಾಗಾಗಿ ಈಗ ನೀವು ಹೇಳಿರುವಂಥ ಈ ದೈವಿ ಅಥರ್ವ ಶೀರ್ಷವನ್ನು ನಮ್ಮ ವೀಕ್ಷಕರು ಈ ಒಂದು ವಿಡಿಯೋ ಮೂಲಕವೇ ಅದನ್ನು ಪ್ಲೇ ಮಾಡುವ ಮೂಲಕ Navaratriನಲ್ಲಿ ಪ್ರತಿದಿನ ಅದನ್ನು ಮನೆಯಲ್ಲಿ ಒಂದು ಅದು ಮೊಳಗೋ ಹಾಗೆ ಮಾಡುವ ಮೂಲಕ ಒಂದು ಉತ್ತರೋತ್ತರ ಅಭಿವೃದ್ಧಿಯನ್ನು ಸಾಧಿಸಬಹುದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ ಸರ್.